ಎಲ್ಲ ರೈತ ಬಾಂಧವರಿಗೂ ನಮಸ್ತೆ. ಇದು ನಮ್ಮ ಕೊಳ್ಳೇಗಾಲ ತಾಲೂಕು ಗುಂಡಲ್ ಜಲಾಶಯ ಹಳೆ ಸ್ಥಿರ ಅಚ್ಚುಕಟ್ಟು ವ್ಯಾಪ್ತಿಗೆ ರೈತ ರಕ್ಷಣಾ ಸಂಘ ಅಂತ ನಮ್ಮ ಸಂಘಟನೆ ಹೆಸರು. ಇದಕ್ಕೆ ಅಧ್ಯಕ್ಷರಾದಂಥ ದಶರಥ್ ಅವರು, ಉಪಾಧ್ಯಕ್ಷರಾದಂಥವರು ನಮ್ಮ ಮಧುನಳ್ಳಿ ರೈತ ಸಂಘದ ಬಸವರಾಜಣ್ಣವರು, ನಾವೆಲ್ಲ ನಿರ್ದೇಶಕರಾಗಿದ್ದೀವಿ. ಖಜಾಂಚಿ ಆಗಿದ್ದೀನಿ ನಾನು. ನಮ್ಮ ಮಲ್ಲಿಕಾರ್ಜುನಪ್ಪನವರು ಗೌರವಾಧ್ಯಕ್ಷರಿದ್ದಾರೆ. ಎಲ್ಲ ಈ ಸಂಘಟನೆಯಿಂದ ನಾವು ಇವತ್ತಿಗೆ ಇಂದಿಗೆ 39 ದಿವಸ ಆಗುತ್ತೆ ನಾವು ಈ ಹೋರಾಟಕ್ಕೆ ಸ್ಟಾರ್ಟ್ ಮಾಡಿ. ನಿನ್ನೆ ತಾನೇ ಸೂಪರಿಂಟೆಂಡೆಂಟ್ ಇಂಜಿನಿಯರ್ SC ಬಂದು ನಿನ್ನೆ ಭೇಟಿ ಕೊಟ್ಟಿದ್ರು. ನಿನ್ನೆ ಮಧ್ಯಾಹ್ನದ ಮೇಲೆ ಭೇಟಿ ಕೊಟ್ಟು ಕೆಲವೊಂದು ಮಾತುಕತೆಗಳೆಲ್ಲ ನಡೆದಿದೆ. ಆ ಮಾತುಕತೆ ಮುಖಾಂತರ ಅವ್ರೇನಾದ್ರು ನಡ್ಕೊಂಡ್ರೆ ಅವರು ಕೆಲವು ಅಂಶಗಳನ್ನೆಲ್ಲ ನಮಗೆ ಬರದೇ ಕೊಡ್ತೀವಿ, ನಮ್ಗೊಂದು ಸ್ವಲ್ಪ ಕಾಲಾವಕಾಶ ಕೊಡಿ, ಈ ರೈತರ ಸಮಸ್ಯೆಗಳು ನಮಗೆಲ್ಲ ಅರ್ಥ ಆಗಿದೆ, ನಮಗೆ ಈ ಭಾಗದಲ್ಲಿ ತುಂಬಾ ಸಮಸ್ಯೆಗಳಿದೆ, ಇದು 30 ವರ್ಷಗಳಿಂದ ಸಮಸ್ಯೆಗಳನ್ನ ಯಾರೂ ಬಗೆಹರಿಸಿಲ್ಲ ಅಂತ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆದಂತ ಮಹೇಶ್ ಅವರೇ ಹೇಳಿದ್ದು. 30 ವರ್ಷದಿಂದ ಸಮಸ್ಯೆಗಳನ್ನು ಯಾರೂ ಬಗೆಹರಿಸಿಲ್ಲ. ಹಿಂದೆ ಇದ್ದಂಥವ್ರು ಅಧಿಕಾರಿಗಳಾಗ್ಬೋದು, ಯಾರೇ ರಾಜಕಾರಣಿಗಳಾಗ್ಬೋದು, ಮಾಡಿಲ್ಲ ಅನ್ನೋದು ಮಹೇಶ್ SC ಅವರ ಬಾಯಿಂದಾನೆ ಬಂದಿರತಕ್ಕಂಥ ಮಾತಿದು. ಇದರಿಂದ ನೊಂದಿರ್ತಕ್ಕಂಥವ್ರು ಯಾರು ಅಂದ್ರೆ ಈ ಭಾಗದ ರೈತರುಗಳು. ಸೀರೀಸ್ ಆಫ್ ಟ್ಯಾಂಕ್ ಅಂತ ನಮ್ಮ ಗುಂಡಲ್ ಡ್ಯಾಮ್ಗೆ ಬರ್ತಕ್ಕಂಥದ್ದು 7-8 ಕೆರೆಗಳು ಬರ್ತವೆ. 7-8 ಕೆರೆಗಳು ಅಂದ್ರೆ ಮಧುನಳ್ಳಿ ಕೆರೆ ಆಗ್ಬೋದು, ಪಾಳ್ಯ ಕೆರೆ, ದನ್ಗೆರೆ ಕೆರೆ, ಸರ್ಗೂರ್ ಕೆರೆ, ನಮ್ಮ ಚಿಕ್ಕರಂಗನಾಥನ್ ಕೆರೆ, ಕೊಂಗಳಗೆರೆ, ತಟ್ಟೆಕೆರೆ, ಹಂಪಾಪುರದ ಕೆರೆ, ಇಷ್ಟು ಕೆರೆಗಳು ನಮಗೆ ಬರುತ್ತೆ. ನಾವು ಮತ್ತೆ ಮುಳ್ಳೂರು ಕೆರೆನೂ ಬರುತ್ತೆ. ನಮ್ಗೆ ಏನು ಉದ್ದೇಶಕ್ಕೋಸ್ಕರ ಇದನ್ನ ಮಾಡ್ತಾ ಇದೀವಿ ಅಂದ್ರೆ, ಫಸ್ಟ್ ಆಫ್ ಆಲ್ ನಮ್ದು ಒತ್ತುವರಿಗಳನ್ನೆಲ್ಲ ತೆರವು ಮಾಡಿ ಅಂತ ಕೇಳ್ತಾ ಇದೀವಿ. ಒಂದು ಕಾಲುವೆ ಒತ್ತುವರಿ ಆಗಿರ್ಬೋದು, ಕೆರೆ ಅಂಚಿನ ಭಾಗಗಳಲ್ಲಿ ಒತ್ತುವರಿಗಳಾಗಿರ್ಬೋದು, ಯಾರೇ ಆಗಿರ್ಲಿ ನಿರ್ದಾಕ್ಷಿಣ್ಯವಾಗಿ ಕೆರೆನ ಮುಂದಿನ ಪೀಳಿಗೆಗಳಿಗೆ ಉಳಿಸಿ ನಾವು ಕೆರೆಗಳನ್ನ ರಕ್ಷಣೆ ಮಾಡಿ ಅಂತ ಕೇಳ್ತಾ ಇರ್ತಕ್ಕಂಥ ಉದ್ದೇಶ ರೈತರುಗಳಿಗೆ ನೀರಾಗುತ್ತೆ. ಮತ್ತೆ ಇನ್ನು ಮುಖ್ಯ ಉದ್ದೇಶ ಬಾಕಿಯವ್ರಿಗೆ ನಿಜವಾಗ್ಲೂ ಅಂತರ್ಜಲ, ಕೆರೆಯಲ್ಲಿ ನೀರಿತ್ತು ಅಂದ್ರೆ ಅಂತರ್ಜಲ ಮಟ್ಟ ನಮಗೆ ಸ್ಥಿರವಾಗಿರುತ್ತೆ. ಕೊಳ್ಳೇಗಾಲದಲ್ಲಿ ನೀರು ಉಪಯೋಗಿಸಿದಂಥವ್ರಾಗಂತ ಯಾಕೆ ಕುಡಿಯೋ ನೀರಿಗಾಗ್ಬೋದು ಅಥವಾ ಕಾಮಗಾರಿಗಳಿಗಾಗ್ಬೋದು ಸುಭಿಕ್ಷವಾಗಿ ನೀರು ಸಿಗುತ್ತೆ. ಈ ಪಾಯಿಂಟು ನಮ್ಮಲ್ಲಿ ಇದೆ. ನೆಕ್ಸ್ಟ್ ನಮ್ದು ಏನಂದ್ರೆ ಈ ಒತ್ತುವರಿಗಳನ್ನ ತೆರವು ಮಾಡೋದು. ಯಾಕೆಂದ್ರೆ ಕಾಲುವೆಗಳೆಲ್ಲ ಮೊದಲು ನಮ್ಮ ತಂದೆ ಕಾಲದಲ್ಲೆಲ್ಲ ನಾವು ನೋಡ್ತಾ ಇದ್ದಾಗ ಕಾಲುವೆಗಳೆಲ್ಲ ತುಂಬಾ ದೊಡ್ಡ ದೊಡ್ಡದಾಗಿತ್ತು. ಇದು ಅಗ್ರಾರ್ ಕಾಲುವೆ ಅಂದ್ರೆ ಹೆಚ್ಚು ಕಡಿಮೆ 12 ಅಡಿ 15 ಅಡಿ ಬರ್ತಿತ್ತು. ಈಗೆಲ್ಲ 5 ಅಡಿಗೆ ಬಂದು ನಿಂತಿದೆ. ಯಾವಾಗ ಈ ತರ ಕೆರೆ ಎಲ್ಲ ಒತ್ತುವರಿ ಮಾಡ್ಕೊಂಡು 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 ಬಂದ್ಬಿಟ್ಟಾಗ, ಹೆಚ್ಚುವರಿ ನೀರ ಬಂದಾಗ ಅಥವಾ ಮಳೆ ಹೆಚ್ಚಾಗದಾಗ ಕಾಲುವೆಗಳಲ್ಲಿ ನೀರು ಎಳಿದೆ ಹೋದಾಗ ಗದ್ದೆಗೆ ಓವರ್ಫ್ಲೋ ಆಗುತ್ತೆ. ಗದ್ದೆ ಓವರ್ಫ್ಲೋ ಆದ್ರೆ ರೈತರು ಕಷ್ಟಪಟ್ಟು ಮಾಡಿದಂತ ಭತ್ತ ಆಗ್ಬೋದು, ಕಬ್ಬಾಗ್ಬೋದು, ಜೋಳ ಆಗ್ಬೋದು, ನಮ್ಮ ಈ ಭಾಗದಲ್ಲಿ ಬೆಳೆಯಂತ ಪದಾರ್ಥಗಳಿಗೆ ತುಂಬಾ ಏಟ್ ಬೀಳುತ್ತೆ, ರೈತರುಗಳು ನಷ್ಟ ಅನುಭವಿಸ್ಬೇಕಾಗುತ್ತೆ. ಆದ್ದರಿಂದ ನಾವು ಇವತ್ತು ಹೋರಾಟ ಮಾಡ್ತಾ ಇರೋದು ಬರೀ ರೈತರಿಗೋಸ್ಕರ ಅಥವಾ ಇನ್ನೊಬ್ಬರಿಗೋಸ್ಕರ ಅಂತ ತಿಳ್ಕೊಳ್ಳೋದು ತಪ್ಪು. ಕೊಳ್ಳೇಗಾಲದಲ್ಲಿ ಬರ್ತಕ್ಕಂಥ 27 ವಾರ್ಡ್ ಬರುತ್ತೆ, 31 ವಾರ್ಡ್ಲಿ 27, 28 ವಾರ್ಡ್ಗೆ ಕೆರೆಗಳಲ್ಲಿ ನೀರು ನಿಂತು ಅಂದ್ರೆ ಅಂತರ್ಜಲ ಮಟ್ಟ ಇರುತ್ತೆ, ಬೋರ್ವೆಲ್ಗಳಲ್ಲಿ ನೀರಿರುತ್ತೆ. ನಗರಸಭೆಯಲ್ಲಿ ಹೆಚ್ಚು ಕಡಿಮೆ 200 ಚಿಲ್ಲರೆ ಬೋರ್ವೆಲ್ ಸರ್ಕಾರದ್ದಿದೆ ನಗರಸಭೆಯಲ್ಲಿ. ಅದು ಬಿಟ್ಟರೆ ಹಾಸ್ಟೆಲ್ಗಳು, ಕಾಲೇಜಸ್ಸು, ಹಾಸ್ಪಿಟಲ್ಸು ಎಷ್ಟು ಬೋರ್ ಇದೆ, ಮತ್ತೆ ಮನೆಗಳಲ್ಲಿ ಎಷ್ಟು ಬೋರ್ ಇದೆ, ಹೆಚ್ಚು ಕಡಿಮೆ 1,500 ಬೋರ್ವೆಲ್ ಬರುತ್ತೆ ಹೆಚ್ಚು ಕೊಳ್ಳೇಗಾಲದ ಪಟ್ಟಣ ವ್ಯಾಪ್ತಿಲಿ ನಾನು ಹೇಳ್ತಾ ಇರ್ತಕ್ಕಂಥ ವಿಚಾರ. ಇದ್ರಲ್ಲೆಲ್ಲ ನಿಮ್ಗೆ ಜನ ಯೋಚನೆ ಮಾಡ್ಬೇಕು. ಇದ್ರಲ್ಲಿ ನೀರು ಬರಬೇಕು ಅನ್ನಂಗಿದ್ರೆ, ನೀರಿರ್ಬೇಕು ಅನ್ನಂಗಿದ್ರೆ, ಅಂತರ್ಜಲ ಮಟ್ಟ ಕಾಪಾಡಬೇಕು ಅನ್ನಂಗಿದ್ರೆ ಕೆರೆಗಳಲ್ಲಿ ನೀರಿರ್ಬೇಕು. ಕೆರೆಗಳಲ್ಲಿ ನೀರು ಚೆನ್ನಾಗಿ ಉಳ್ಕೋಬೇಕು ಅಂದ್ರೆ ಒತ್ತುವರಿಗಳನ್ನೆಲ್ಲ ತೆರವು ಮಾಡ್ಬೇಕು. ಎಲ್ಲ ಒತ್ತುವರಿ ಒತ್ತುವರಿ ಮಾಡ್ಕೊಂಡ್ ಬರ್ತಾ ಇತ್ತು ಅಂದ್ರೆ ಮುಂದಿನ ದಿನ ಹೆಂಗೆ, ಮುಂದಿನ ಪೀಳಿಗೆಗೆ ಹೆಂಗೆ? ಏನ್ ಕೆರೆ ಇವತ್ತು ಯಾರು ಯಾರು ಮಾಡಿದ್ದಲ್ಲ, ನಾಲ್ಮುಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಈ ಕೆರೆಗಳೆಲ್ಲ ನಿರ್ಮಾಣ ಆಗಿದ್ದು. ಈ ಕೆರೆಗಳನ್ನ ಉಳ್ಸಕ್ಕೂ ಇವ್ರು ಫೇಲ್ಯೂರ್ ಆಯ್ತು ಅಂದ್ರೆ ನಾಳೆ ದಿವಸ ಇನ್ನೇನ್ ಮಾಡ್ತಾರೆ? ನಮ್ಗೇನು, ನಾವು ಎಲ್ಲ ಪ್ರಜ್ಞಾವಂತರು, ನಾವು ಎಲ್ಲ ಒಳ್ಳೆ ರೈತರೇ, ನಾವ್ ಏತಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ ಅಂದ್ರೆ ಇದು ಖಂಡಿತ ಇದನ್ನ ಅರ್ಥ ಮಾಡ್ಕೊಳ್ಬೇಕಾದಂತ ವಿಚಾರ. ಅಂತರ್ಜಲ ಮಟ್ಟ ಇಂಪ್ರೂವ್ ಆಗ್ಬೇಕು, ಅದಕ್ಕೋಸ್ಕರ ಕೆರೆಗಳನ್ನ ಉಳಿಸಿ, ಒತ್ತುವರಿಗಳನ್ನ ತೆರವುಗೊಳಿಸಿ. ಅದಕ್ಕೆ ಆ ಭಾಗ ಒಂದಾದ್ರೆ ಇನ್ನೊಂದು ಭಾಗ ರೈತರುಗಳಿಗೆ ಕೆರೆ, ಈ ಕಾಲುವೆಗಳೆಲ್ಲ ಒತ್ತುವರಿಗಳು ತುಂಬಾ ಮಾಡಬೇಕು. ಈ ಕಾಲುವೆ ಒತ್ತುವರಿಗಳೆಲ್ಲ ಸಂಪೂರ್ಣವಾಗಿ ಇದು ಮಾಡಬೇಕು. ಮಾನ್ಯ ಅಧ್ಯಕ್ಷರಾದಂಥ ದಶರಥ್ ಅವರ ನೇತೃತ್ವದಲ್ಲಿ ಇವತ್ತು ಪರಂಪೋಕು ಅಂತ ಇದ್ದಂತದ್ದೆಲ್ಲ ಕಾಲುವೆಗಳನ್ನ ಸರ್ಕಾರಕ್ಕೆ ಆಸ್ತಿ ಮಾಡಿಕೊಟ್ಟಿದ್ದಾರೆ. ಅದನ್ನೆಲ್ಲ ಸರ್ಕಾರಕ್ಕೆ ಅಂತ ಮಾಡಿಸಿ RTC ಕೂರಿಸಿದ್ದಾರೆ. ಆದ್ದರಿಂದ ದಶರಥ್ ಅವರ ಕೆಲಸ ರೈತರಿಗೆ ವರದಾನ. ನಾನು ದಶರಥ್ ಅವ್ರ ಬಗ್ಗೆ ನಾನು ಹೇಳೋದು, ನನ್ನ ಬಗ್ಗೆ ಅವ್ರು ಹೇಳೋದು ಹೇಳ್ತಾ ಇಲ್ಲ. ದಶರಥ್ ಅವರು ನಿಜವಾಗ್ಲೂ 500ರಿಂದ 600 RTCಗಳನ್ನ ತಿದ್ದುಪಡಿ ಮಾಡಿದ್ದಾರೆ, ಅದನ್ನ ಸರ್ಕಾರಕ್ಕೆ ಉಳಿಸಿದ್ದಾರೆ. ಸರ್ಕಾರಕ್ಕೆ ಉಳಿಸಿದ್ರೆ ಅದು ಯಾರಿಗ ಅನುಕೂಲ ಅಂದ್ರೆ ನಮ್ಮಂತ ರೈತರ ಫಲಾನುಭವಿಗಳಿಗೆ ಅನುಕೂಲ ಆಗೋದಕ್ಕೆ ಈ ಕೆಲಸ ನಡೀತಾ ಇದೆ. ಬಟ್ ನಮ್ಮ ಹೋರಾಟ ನಿರಂತರವಾಗಿದೆ. ನಿನ್ನೆ ಏನೋ ಬಂದಿದ್ದಾರೆ SC superintendent engineer ಅವರು, ಬಂದು ಮಾತುಕತೆ ಆಡಿ ರಾತ್ರಿ 10:30 ತನಕ ಇದ್ರು ಇಲ್ಲಿ. 10:30ಗೆ ಸೂಪರ್ಡೆಂಟ್ ಇಂಜಿನಿಯರ್ ಹೋಗಿದ್ದಾರೆ. ಆ ಇಲಾಖೆಯಲ್ಲಿ ಹೇಳಿದ್ದಾರೆ, ಇವತ್ತೇನೋ ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನ ನೋಡಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಸಭೆ ಸೇರಿ ಮುಖ್ಯ ರೈತರುಗಳನ್ನು ಕೇಳಿ ಏನ್ ಮಾಡಬೇಕು ಮುಂದಿನ ನಿರ್ಧಾರ ಅಂತ ತಿಳ್ಕೊಂಡು ನಾವು ಮುಂದಿನ ಹೋರಾಟದ ರೂಪುರೇಷೆಗಳು ಏನ್ ಮಾಡಬೇಕು, ಅಥವಾ ಇವ್ರು ಕೊಟ್ಟಿರೋದ್ರಲ್ಲಿ ರೈತರಿಗೆ ಸಮಾಧಾನಕರವಾಗಿತ್ತು ಅಂದ್ರೆ ಖಂಡಿತ ಅವರ ಮಾತಿಗೆ ಒಂದು ಬೆಲೆ ಕೊಟ್ಟು ಬಿಡಂತದ್ದು. ಏನು ಮುಂದಿನ ತೀರ್ಮಾನ ಅವ್ರು ಕೊಟ್ಟ ನಂತರ ಅವರೊಂದು ಬರವಣಿಗೆ ರೂಪದಲ್ಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಬರವಣಿಗೆ ರೂಪದಲ್ಲಿ ಕೊಟ್ಟ ತಕ್ಷಣ ನಾವು ಅದನ್ನ ಚರ್ಚೆ ಮಾಡಿ ಆಮೇಲೆ ಮುಂದಿನ ತೀರ್ಮಾನನ ಮಾಡೋಂಥದ್ದು ನಮ್ಮ.
ಈಗ ಶಾಸಕರು ಮತ್ತು ಲೋಕಸಭಾ ಸದಸ್ಯರು ನಿಮ್ಮ ಬೇಡಿಕೆ ಏನಾದ್ರು ಪರಿಶೀಲನೆ
ಶಾಸಕರು ಲೋಕಸಭಾ ಸದಸ್ಯರು ಇವಾಗ ಗೆದ್ದಿರೋರು ಒಂದು, ಶಾಸಕರು AR Krishnamurthy ಅವರು ಗೆದ್ದು 1.5 ವರ್ಷ ಆಗಿದೆ. ಇದೇನಾಗಿದೆ ಅಂದ್ರೆ ನಾನು ಯಾರ ಪರನೂ ಮಾತಾಡ್ತಾ ಇಲ್ಲ, ಯಾರ ವಿರೋಧನೂ ಮಾಡ್ತಾ ಇಲ್ಲ. ತಪ್ಪು ಹಂತ ಹಂತವಾಗಿ ಹಂತ ಹಂತವಾಗಿ ಎಲ್ಲರ ಮಟ್ಟದಲ್ಲೂ ಆಗಿ ಬಂದ್ಬಿಟ್ಟಿದೆ. ನಾವು ಶಾಸಕರಲ್ಲೂ ಮನವಿ ಮಾಡಿದೀವಿ. ಈಗ ಇದನ್ನ ಬಗ್ಗೆ ನಾವು ಕೂಲಂಕುಷವಾಗಿ ಮಾಡ್ತೀವಿ, ನಾವು ಮಾತಾಡ್ತೀವಿ, ನಿಮ್ನೆಲ್ಲ ಕರ್ಸಿ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಒಂದ್ಸತಿ ಪ್ರತಿಭಟನೆ ಕೂತಾಗ ಒಂದ್ಸತಿ ಶಾಸಕರು ಬಂದು ಅವ್ರ ಮಾತಿಗೆ ಬೆಲೆ ಕೊಟ್ಟು ಇದು ಮಾಡುದು. ಈ ಸತಿ ಏನು ಮುಂದಿನ ನಮ್ಮ ಚರ್ಚೆ ಮಾಡಿ ಶಾಸಕರು ಏನ್ ಮಾತಾಡ್ತಾರೆ ನೋಡೋಣ. ಅಧಿಕಾರಿಗಳು ಹೋಗಿ ಶಾಸಕರ ಹತ್ರ ಏನ್ ಮಾಡ್ತಾರೆ, ಅಥವಾ ಉಸ್ತುವಾರಿಗಳ ಹತ್ರ ಮಾತಾಡ್ತಾರ, ಅಥವಾ ಸಂಸದರ ಹತ್ರ ಮಾತಾಡ್ತಾರ, ಯಾರ ಹತ್ರ ಮಾತಾಡಿದ್ರೆ ಸರೋಗುತ್ತೆ. ಅಧಿಕಾರಿಗಳೇ ಮಾತಾಡಿ ನಮಗೆ ರೈತರುಗಳಿಗೆ ಒಳ್ಳೇದು ಮಾಡ್ಕೊಡ್ಲಿ. ನಮ್ಗೆ ಯಾರಿಂದ ಒಳ್ಳೇದಾದ್ರೂ ಸರಿ, ಮುಂದಿನ ಪೀಳಿಗೆಗೆ ಮಕ್ಕಳಿಗೂ ಒಳ್ಳೇದಾಗಬೇಕು, ರೈತರಿಗೂ ಒಳ್ಳೇದಾಗಬೇಕು. ಈ ನಷ್ಟಗಳಾಗ್ತಾ ಇದೆಯಲ್ಲ, ತುಂಬಾ ನಷ್ಟಗಳಾಗ್ತಾ ಇದೆ. ಕಷ್ಟದಲ್ಲಿ ಮಾಡ್ತಾ ಇದ್ದ ವ್ಯವಸಾಯ ಇವತ್ತು ಮಾಡೋದು, ಇವತ್ತು ಲೇಬರ್ ಪ್ರಾಬ್ಲಮ್ಲಿ ಈ ತರ ವ್ಯವಸಾಯ ಮಾಡ್ಕೊಂಡು ತುಂಬಾ ನಷ್ಟಕ್ಕೆ ಹೋಗ್ತಾ ಇದೀವಿ. ಒಂದ್ಸತಿ ಮಳೆ ಇರಲ್ಲ, ಇಲ್ಲ ಮಳೆ ಯಥೇಚ್ಛವಾಗಿ ಮಳೆ ಬರುತ್ತೆ, ಬಂದು ಹಾಳಾಗ್ತೀವಿ, ಇಲ್ಲ ಮಳೆ ಬರದೆ ಹಾಳಾಗ್ತಾ ಇದೀವಿ. ಈ ಸ್ಟೇಜಸ್ ಇದ್ದೀವಿ. ಆದ್ದರಿಂದ ಇದು ತುಂಬಾ ಇಂಪಾರ್ಟೆಂಟ್ ವಿಚಾರಗಳಿದೆ. ಈ ವಿಚಾರಗಳ ಬಗ್ಗೆ ಅಧಿಕಾರಿಗಳು, ಮೇಲಧಿಕಾರಿಗಳಾಗ್ಬೋದು, ನೀರಾವರಿ ಇಲಾಖೆ ಮೇಲಧಿಕಾರಿಗಳಾಗ್ಬೋದು, ಅಥವಾ ಯಾರೇ ಬಂದು ರಾಜಕಾರಣಿಗಳಾಗ್ಬೋದು, ಎಲ್ಲರೂ ಒಗ್ಗೂಡಿಸಿ ನಮಗೆ ದಯವಿಟ್ಟು ರೈತರುಗಳಿಗೆ ಒಳ್ಳೇದು ಮಾಡ್ಕೊಡಿ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಕೈ ಮುಗಿದು ಅವ್ರನ್ನ ಬೇಡ್ತಾ ಇದ್ದೀನಿ.
ಸರಿ ಸರ್, ಈ ಅನಿರ್ದಿಷ್ಟಾವಧಿ ಧರಣಿ ಯಾವತ್ತು ಮುಗಿಬೋದು ಸರ್ ನಿಮ್ಮ ಪ್ರಕಾರ?
ಯಾವತ್ತು ಮುಗಿಬೋದು ಅಂದ್ರೆ, ನಾವು ಈ ಧರಣಿ ಮಾಡ್ತಾ ಇರೋದು, ನಾವು ನಿಜವಾಗ್ಲೂ ಇಲ್ಲೆಲ್ಲೂ ಕೂತ್ಕೊಳ್ಳೋಕೆ ಜಾಗ ಇಲ್ಲ ಅಂತ ಬಂದು ಇಲ್ಲಿ ಕೂತ್ಕೊತಾ ಇಲ್ಲ. ಯಾವತ್ತು ಅಧಿಕಾರಿಗಳಿಗೆ ಎಲ್ರಿಗೂ ನಾ ಹೇಳಿದ್ನಲ್ಲ, ಎಲ್ರಿಗೂ ಯಾವತ್ತು ವಿಷಯ ಮುಟ್ಟಿ ಇದು ತುಂಬಾ ಸಮಸ್ಯೆ ಇದೆ, ಇದರಿಂದ ತುಂಬಾ ಮುಂದಿನ ತುಂಬಾ ಸಮಸ್ಯೆ ಇದೆ, ಇದನ್ನ ಅರ್ಥ ಮಾಡ್ಕೊಂಡು, ಇದರ ಸೀರಿಯಸ್ನೆಸ್ ಅರ್ಥ ಮಾಡ್ಕೊಂಡು ಅಧಿಕಾರಿಗಳು ಯಾವತ್ತು ನಮಗೆ ಭರವಸೆನ ಕೊಡ್ತಾರೋ, ಆ ಭರವಸೆಗಳು ನಮಗೆ, ಈ ಭರವಸೆಗಳು ನಮಗೆ ಒಂದು ನಂಬಿಕೆ ಬರುತ್ತೋ, ಅವತ್ತು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ, ಎಲ್ಲ ಹಿರಿಕರ ನೇತೃತ್ವದಲ್ಲಿ ಎಲ್ಲ ಸೇರಿ ಏನ್ ತೀರ್ಮಾನ ಮಾಡ್ತಾರೋ ಅವತ್ತು ಕೈ ಬಿಡ್ತೀವಿ. ಇಲ್ಲ ಮುಂದುವರ್ಸೋದು ಅಂದ್ರೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ.
ಓಕೆ ಸರ್, ಧನ್ಯವಾದಗಳು sir.
Thank you.
Sir ನಮಸ್ಕಾರ ದಶರಥ್ ಅವರೇ. ಈಗ ಪ್ರಮುಖವಾಗಿ ನಿನ್ನೆ ನಿಮ್ಮ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಬಂದಿರು, ಕಾವೇರಿ ನಿಗಮ ಮೈಸೂರು ವಿಭಾಗದಿಂದ ಬಂದಿದ್ರು ಸರ್. ಇವತ್ತಿಗೆ ನಿಮ್ಮದು 39ನೇ ದಿನ ಕಾಲಿಟ್ಟಿದೆ ಸರ್. ನಿನ್ನೆ ಅವ್ರು ಬಂದು ರಾತ್ರಿ ಸುಮಾರು ಒಂದು 8-9 ಗಂಟೆವರೆಗೂ ಅವರು ಇಲ್ಲಿ ನಿಮ್ಮ ಜೊತೆ ಚರ್ಚೆಗಳು ನಡೆದಿದ್ದಾರೆ, ವಿಚಾರ ಏನೋ ನಡೆದಿದೆ, ಒಂದಷ್ಟು ವಾದ ವಿವಾದಗಳು ಆಗಿದೆ ಇಲ್ಲಿ. ಅಂತಿಮವಾಗಿ ತಾವು ಏನು ಬೇಡಿಕೆ ಇಟ್ರಿ ಸರ್ ಪ್ರಮುಖವಾಗಿ ಅವ್ರ ಜೊತೆ?
ಪತ್ರಿಕಾ ಮಾಧ್ಯಮದವ್ರಿಗೆ ನಮ್ಮ ನಮಸ್ಕಾರಗಳು. ನೀರಾವರಿ ವ್ಯಾಪ್ತಿ ರೈತರ ಕಡೆಯಿಂದ ಈ ನಾವು ನಿನ್ನೆ 38 ದಿನ ಆಗಿತ್ತು, ಇವತ್ತು 39ನೇ ದಿನ. ಎಸ್, ನಾವು MD ಅವ್ರು ಬರಬೇಕು ಅಂತ ಬೇಡಿಕೆ ಇಟ್ಟಿದ್ವಿ. MD ಅವ್ರು ಬರಬೇಕು ಅಂತ ಬೇಡಿಕೆ ಇಟ್ಟಿರ್ಬೇಕಾದ್ರೆ MD ಪರವಾಗಿ SE ಅವ್ರು ಬಂದಿದ್ರು. ಅವ್ರಿಗೆ ಹಿರಿಯ ಅಧಿಕಾರಿಗಳು ಕಳಿಸಿದ ಮೇಲೆ ಅವ್ರಿಗೆ ನಾವು ಗೌರವ ಕೊಡಬೇಕು, ಕೂತ್ಕೊಂಡು ಕೇಳಿದ್ವಿ. ನಮ್ಮ ರೈತರುಗಳೆಲ್ಲ ಅವ್ರವ್ರ ತೊಂದರೆಗಳೆಲ್ಲ ಹೇಳಿದ್ರು. ಅವ್ರ ಭಾಗದಲ್ಲಿ ನಮ್ಗೆ ನೀರು ಬರ್ತಿಲ್ಲ, ಹಂಪಾಪುರದ ಕೆರೆ ನೀರು ಬರ್ತಿಲ್ಲ, ದನಕೆರೆಗೆ ಕೆರೆ ನೀರು ಬರ್ತಿಲ್ಲ ಅಂತ ಸುಮಾರು ಹಲವು ರೈತರುಗಳು ತೊಂದರೆಗಳು ಹೇಳ್ಕೊಂಡ್ರು. ನಮ್ಮನ್ನು ಕೇಳಿದ್ರು. ನಾವೇನು ಹೇಳಿದ್ವಿ, ನಮ್ಮದು ಮೂಲ ಕಾವೇರಿ ಟ್ರಿಬ್ಯುನಲ್ 5100 ಎಕರೆ ಭತ್ತಕ್ಕಾಗಿದೆ.
ಈ ಮಾನವ ಹಕ್ಕು ಆಯೋಗದಲ್ಲಿ 5100 ಎಕರೆ ಭತ್ತಕ್ಕಾಗಿದೆ. ನಮಗೆ ಈಗ 129 ಕೋಟಿ ಹಾಕಿ ಸರಗೂರಲ್ಲಿ ಏತ ನೀರಾವರಿ ಮಾಡಿದ್ದಾರೆ. ಗುಂಡಿಲ್ ಜಲಾಶಯ ತುಂಬುತ್ತೆ. ಆ ತುಂಬಬೇಕಾದ್ರೆ ನಮಗೆ ಗುಂಡಿಲ್ ಜಲಾಶಯದಿಂದ ನಮ್ಗೆ ಕೋರ್ಟ್ ಆದೇಶದ ಪ್ರಕಾರ ನಮ್ಗೆ 5100 ಎಕರೆಗೆ ನೀರು ಕೊಡಿ.
ಒಂದು.
ನಂಬರ್ 1 ಪ್ರಶ್ನೆ. ಗುಂಡಿಲ್ ಜಲಾಶಯದಿಂದ ನಂಬರ್ 1. ಎರಡನೇದು ಏನು ಮಾಡಿದ್ವಿ? ಎರಡನೇದು ಗುಂಡಿಲ್ ಜಲಾಶಯದಿಂದ ಎಲ್ಲ ಕೆರೆಗಳಿಗೂ ದುರ್ಗಿ ಒಡ್ಗಂಟ ಕಾಲುವೆಗಳು ಒತ್ತುವರಿಯಲ್ಲಿ ಆಗಿದ್ದಾವೆ, ಕಾಲುವೆಗಳಿಲ್ಲ, ಯಾವ ಕೆರೆಗಳಿಗೂ ಕರೆಕ್ಟಾಗಿ ನೀರು ಬರ್ತಿಲ್ಲ, ಅದನ್ನು ಸರಿಪಡಿಸ್ಕೊಡಿ.
ಅಂದ್ರೆ ಶಿಲ್ಟ್ ತೆಗೆಯೋದು.
ಒತ್ತುವರಿ ತೆರವುಗೊಳಿಸೋದು, ಸಿಲ್ಟ್ ತೆಗೆಯೋದು ಅಂತ ಅನ್ನೋದನ್ನ ನಾವು ಅವ್ರ ಗಮನಕ್ಕೆ ತಂದ್ವಿ.
ಎರಡನೇದು. ಮೂರು.
ಮೂರನೇದು, ಈಗ ದುರ್ಗಿ ಒಡ್ಡ ಹತ್ರ ನರೇಂದ್ರ ಅವ್ರವ್ರಿಗೇನೆ 20 ನೋಡಿ, ಪಾಳ್ಯದ ಒಂದು ಕೆರೆಗೆ 20% ಹೋಗ್ಬೇಕು. ನಮ್ಮ ಈ ಭಾಗದಲ್ಲಿ 9 ಕೆರೆ ಇರೋದಕ್ಕೆ 75-80% ಬರಬೇಕು. ಅವ್ರ ಭಾಗಕ್ಕೆ ಮಾತ್ರ 75% ಬಿಟ್ಕೊಂಡ್ರೆ ನಮ್ಮ ಭಾಗಕ್ಕೆ 25% ಬರ್ತದೆ.
ಯಾರು ಯಾರು?
ಮಾಜಿ ಶಾಸಕರು ನರೇಂದ್ರ ಸಾಹೇಬ್ರಿಗೆ.
ಅನೂರು.
ಅನೂರ್ ಅವ್ರ ಇದಕ್ಕೆ ಅಲ್ಲಿಗೆ ಹೋಗುತ್ತೆ. ಅವ್ರ ಜಮೀನುಗಳಿಗೆ ಒಂದ್ ಎರಡು ಮೂರು ಟ್ಯೂಬ್ ಎಕ್ಸ್ಟ್ರಾ ಹಾಕಿದ್ದಾರೆ. ಅವ್ರ ಗದ್ದೆ ಒಳಕ್ಕೆ ಕಾಂಕ್ರೀಟ್ ಕಾಲುವೆಗಳು ಮಾಡ್ಕೊಂಡಿದ್ದಾರೆ. ಅವ್ರಿಗೆ ನೀರು ಬಿಡ್ತಾರೆ. ನಮ್ಗೆ ಅವ್ರೊಬ್ರು ರೈತರೇ, ಅವ್ರು ನೀರು ಬಿಡಬೇಡ ಅಂತ ಅಂತ ಹೇಳ್ತಿಲ್ಲ. ಹಿರಿಯ ರೈತರಿಗೆ, ಇವ್ರಿಗೆ ಹಿರಿಯ ರಾಜಕಾರಣಿಗೆ ಆಗಲಿ, ಅವ್ರ ದೊಡ್ಡ ರೈತರಿಗೆ ಯಾವ ರೀತಿ ನೀರು ಬಿಡ್ತಾರೆ, ಆ ರೀತಿ ನಮ್ಮ ಸಣ್ಣ ಪುಟ್ಟ 10 ಸೆಂಟು, 20 ಸೆಂಟು, 50 ಸೆಂಟು, 1 ಎಕರೆ, 2 ಎಕರೆ, 5 ಎಕರೆ, 10 ಎಕರೆ ಇರೋರ್ಗೂ ಒಬ್ರಿಗೆ ಹೆಂಗ್ ಬಿಡ್ತಿದಾರೆ ಅದೇ ರೀತಿ ಬಿಡಿ.
ನಾಲ್ಕು, ಮೂರನೇದಾಯ್ತು.
ಆಯ್ತಾ ಸುಮ್ಮನೆ? ಅದಾದ್ಮೇಲೆ ಎಲ್ಲ ಕೆರೆಗಳೆಲ್ಲ ಒತ್ತುವರಿಗಳಾಗಿದ್ದಾವೆ, ಹೂಳು ತೆಗಿಸ್ಬೇಕು. ಎಲ್ಲ ಕೆರೆಗಳನ್ನು ಒತ್ತುವರಿ ತೆರವುಗೊಳಿಸಿ. ಯಾವ ಬಿಲ್ಡಿಂಗ್ ಇಂದ ಇವರು ನೀರಾವರಿ ಇಲಾಖೆಯವರು ಇವ್ರ ಇಲಾಖೆ ವಸ್ತುಗಳನ್ನ ಕಾಪಾಡ್ಕೊಂಡಿಲ್ಲ, ವಿಫಲರಾಗಿದ್ದಾರೆ. ಅದರಿಂದ ಒತ್ತುವರಿ ಎಲ್ಲ ತೆರವುಗೊಳಿಸಿ.
ಓಕೆ, ಈಗ ಸೂಪರ್ಡೆಂಟ್ ಅವರು
ಹೇಳ್ತೀನಿ ಕೇಳಿ ಸ್ವಾಮಿ. ಒತ್ತುವರಿ ತೆರವುಗೊಳಿಸಿ ಅಂತಂದ್ಬಿಟ್ಟು ಅದು ಹೇಳ್ದೆ. ಅದಾದ್ಮೇಲೆ UGD ತೆರವುಗೊಳಿಸ್ಬೇಕು. ಹಿಂದೆ ಕೆರೆ ಕಮಿಟಿ ಅಧ್ಯಕ್ಷರು ಬಂದಿದ್ರು, ಜಿಲ್ಲಾಧಿಕಾರಿಗಳು ಮೀಟಿಂಗ್ ಕರೆದ್ರು ಮೊನ್ನೆ ಜಿಲ್ಲಾಧಿಕಾರಿಗಳು, ಆವಾಗಲೂ ಹೇಳಿದ್ರು. ಅದನ್ನೆಲ್ಲನೂ ಒತ್ತುವರಿ ತೆರವುಗೊಳಿಸಿ ನಮಗೆ ಚೆನ್ನಾಗಿ ಫಿಲ್ಟರ್ ಮಾಡಿ ಎಲ್ಲರೂ ಕೆರೆ ಬುಡಿ, ರೈತರಿಗೆ ಅನುಕೂಲ ಆಗಲಿ ಅನ್ನೋದನ್ನ ಹಿಂದೆ ಜಿಲ್ಲಾಧಿಕಾರಿಗಳಿಗೂ ಹೇಳಿದ್ವಿ. ಹಾಗೆ ಬಂದಾದ್ಮೇಲೆ ಇದುವರೆಗಾಗದ ಅಭಿವೃದ್ಧಿಗಳು ಆಗಿಲ್ಲ. ಇಲ್ಲಿ ಒಂದು ಇದನ್ನು 10% ಕೆರೆಗಳೇ ಆಗಲಿ ಕಾಲುವೆಗಳ ಅಭಿವೃದ್ಧಿ ಆಗಿಲ್ಲ. ಯಾಕೆಂದ್ರೆ 20 ವರ್ಷದಿಂದ ಎಷ್ಟು ಕೋಟಿಗಳು ದುಡ್ಡು ಬಂತು, ಆ ದುಡ್ಡು ಬಂದದಲ್ಲಿ ಎಷ್ಟು ಕಾಮಗಾರಿಗಳಾಗಿದ್ದವು, ಇನ್ನೆಷ್ಟು ಕಾಮಗಾರಿಗಳು ಆಗಿಲ್ಲ ಅನ್ನೋದನ್ನು ತಿಳಿಸಿ ಅಂದ್ಬಿಟ್ಟು ನಾವು SC ಕೊಡೋದಕ್ಕೆ ಮುಂಚೆ ಡಬ್ಬಲಿ ಅವ್ರಿಗೆ ಒಂದು 8-10 ಪ್ರಶ್ನೆ ಹಾಕಿ ಕೇಳಿದ್ವಿ. ಅದನ್ನ ಅವ್ರು ಕೊಡಬೇಕಾಯ್ತು. ಅವ್ರೇನ್ ಮಾಡಿದ್ರು, SC ಅವರು ಒಂದ್ ಸ್ವಲ್ಪ ನನಗೆ ಗೊತ್ತಾದ ಮಾಡಿದ ಮುಚ್ಚಾಕೋದಕ್ಕೆ ಸಲುವಾಗ ನಿಮ್ 4 ಪಾಯಿಂಟ್ ಇದೆ ಕಣ್ರಿ, 3 ಪಾಯಿಂಟ್ ಇದೆ ಅಂದ್ರು. ನಾನು ಬಂದೇನಂದ್ರೆ ಅವ್ರು ಬಂದಿದ್ದಕ್ಕೆ ಸರ್ ಸ್ಪಾಟ್ ಬನ್ನಿ, ಸ್ಪಾಟ್ ಬಂದು ಏನೇನು ಪ್ರಾಬ್ಲಮ್ ಆಗಿದ್ದು ಅಂತ ನೋಡಿ, ಆಮೇಲೆ ನೋಡಾದ್ಮೇಲೆ ನೀವು ಏನು ತೀರ್ಮಾನ ತಕೊಳ್ಬೇಕು ಆಮೇಲೆ ಕೂತ್ ಚರ್ಚೆ ಮಾಡಂಬಂದ್ರು. ಇಲ್ಲ ನನಗೆ ಗೊತ್ತಿದೆ, ನೀವು ಹೇಳ್ದದ್ ಮಾಡ್ಕೊತೀವಿ ಅಂದ್ಬಿಟ್ಟು ಒಂದು ಮೂರ್ನಾಲ್ಕು ಹೇಳಿದ್ರು. ಜನರು ಮೂರ್ನಾಲ್ಕು ಹೇಳಿದ್ರು.
ಅವರು ಈಗ ಯಾವ ರೀತಿ ವರದಿ ಕೊಡ್ತಾರೆ, ಸರ್ಕಾರಕ್ಕೆ ಹಿರಿಯ ಅಧಿಕಾರಿಗಳಿಗೆ, MD ಅವ್ರಿಗೆ ಕಳಿಸ್ತಾರೆ, ಅದ್ರ ಮೇಲೆ ನಮ್ಮದು ತೀರ್ಮಾನ ಇದೆ. ಒಂದು ನಮಗೆ ಮೂಲ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ, ನಮಗೆ ಗುಂಡ್ಲು ಜಲಾಶಯ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಅದು ನಮ್ಮ ಹಕ್ಕು. ಕೋರ್ಟ್ ಆದೇಶ ಆಗಿರೋದನ್ನ ಬಿಡ್ಬಿಟ್ಟು ಬೇರೆ ಇಲ್ದಿದ್ದನ್ನ ನಾವು ಇದು ಮಾಡೋಕ್ಕಾದ್ದ? ಕೆಲವೊಂದು ಜನಗಳಿಗೆ ಗೊತ್ತಿರಲ್ಲ. ನಮ್ಮ ಮೂಲ ಇದನ್ನೇ. ಅದೇನು ನಮ್ಮ ಮಾತೃ ಮದರ್ ಡೀಡು ಅಂತ ಮೇಲೆ ಆ ಮದರ್ ಡೀಡೇ ಗುಂಡ್ಲು ಜಲಾಶಯ ನಮಗೆ, ನಮ್ಮ ಈ ಭಾಗದ ರೈತರುಗಳಿಗೆ. ಆದ್ರಿಂದ ನಮ್ಗೆ ಯಾವುದೇ ಬೇಕಾದ್ರೆ ನೀರಾವರಿ ಅಧಿಕಾರಿಗಳ ರಿಕ್ವೆಸ್ಟ್ ಮಾಡ್ಕೊಳ್ಕೊಳ್ತೀನಿ, ಅವ್ರ ಕೈ ಮುಗಿದು ಕೇಳ್ಕೊತೀವಿ, ನಮ್ಮ ಹಕ್ಕನ್ನ ನಮ್ಗೆ ಉಳಿಸ್ಕೊಡಿ ಅನ್ನೋದು ನಮ್ಮ ಒತ್ತಾಯ.
ಬೇಡಿಕೆ. ಓಕೆ, ಅದಕ್ಕೆ ನಿಮ್ಮ ಅವ್ರು ಏನಂದ್ರು ಸರ್ ಪ್ರತಿಕ್ರಿಯೆ?
ಇನ್ನೇನಿಲ್ಲ, ನಾವು ಮಾಡ್ತೀವಿ, ರಿಪೋರ್ಟ್ ಕೊಡ್ತೀವಿ ಅಂದ್ರು. ಆಮೇಲೆ ಧರಣಿ ಕೈ ಬಿಡಿ ಅಂದ್ರು. ಫಸ್ಟ್ ನಮ್ಗೆ ರಿಪೋರ್ಟ್ ಕೊಡಿ, ರಿಪೋರ್ಟ್ ಕೊಟ್ಬಿಟ್ಟು ನೋಡ್ಮೇಲೆ ವರದಿ ನಾವು ಧರಣಿ ನಮ್ಮೆಲ್ಲ ಜನರು ಎಲ್ಲ ನೋಡಿ, ಈಗ ಅವತ್ತು ಇದುವರೆಗೆ 39 ದಿನಕ್ಕೂ ನಮ್ಗೆ ಎಲ್ಲ ರೈತರುಗಳು ಸಹಕಾರ ಕೊಟ್ಟಿದ್ದಾರೆ. ನಾವು ನಿಮ್ಮ ಜೊತೆಲಿ ಇದ್ದೀವಿ ಅಂದ್ಬಿಟ್ಟು ಎಲ್ಲರ ಜೊತೆಲಿ ಬಂದಿದ್ದಾರೆ ಇಲ್ಲಿ. ಅವ್ರೆಲ್ಲರನ್ನು ಪ್ರತಿಯೊಬ್ಬರನ್ನು ಕೇಳ್ಕೊಂಡು ಏನ್ ಮಾಡಬೇಕು ನಿರ್ಧಾರ, ಹೋರಾಟ ಮುಂದುವರಿಸ್ಬೇಕಾ ಬೇಡವಾ ಅಂತ ಅವರ ಪ್ರತಿಯೊಬ್ಬರು ಕೇಳ್ಕೊಂಡೆ ನಾವು ನಿರ್ಧಾರ ತಗೊಳ್ಳೋದು. ನಮ್ಮ ಒಬ್ಬರದ್ದು ಏನೂ ಇಲ್ಲ.
ಓಕೆ ಸರ್, ಧನ್ಯವಾದಗಳು sir.
Thank you sir, welcome.